ನಮಸ್ತೆ ಎಲ್ಲರಿಗೂ. ಬನ್ನಿ, ಬಾಬಾ ಏನು ಹೇಳ್ತಾರೆ ನೋಡೋಣ, ಅಥವಾ ನಿಮ್ಮ ನಮ್ಮೆಲ್ಲರ ಗುರುಗಳು ಏನು ಸಂದೇಶ ಕೊಡ್ತಾರೆ ನೋಡೋಣ. ಸದ್ಯಕ್ಕೆ ಹೊಸ ಸಾಲನ ಮಾಡಬೇಡಿ ಅನ್ನುವಂಥದ್ದು ಇದೆ. ಕರ್ಮ ಪೇ ಆಫ್ ಮಾಡುತ್ತೆ, ಹೆಚ್ಚು ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಸರ್ವದಾ. ಸೊ ನಿಮ್ಮ ಕರ್ಮಕ್ಕೆ ಯಾರೇ ಕಾರಣ ಆಗಿರಲಿ, ಅವರ ಕರ್ಮಕ್ಕೆ ನೀವು ಕಾರಣ ಆಗಬೇಡಿ. ಓಕೆ, ಹೊಸ ಸಾಲ ಮಾಡಬೇಡಿ, ಹಳೆ ಸಾಲನ ತೀರಿಸ್ಕೊಳ್ಳಿ, ಜಾಸ್ತಿ ಹೊರೆನ ಹೊರಬೇಡಿ ಅನ್ನುವಂಥದ್ದು ಇದೆ. ಸೊ ಎಲ್ಲರೂ ನಿಮ್ಮ ಜೊತೆ ಚೆನ್ನಾಗೇ ಇದ್ದಾರೆ ಅಥವಾ ಕೆಟ್ಟದಾಗಿ ಇರಬಹುದು, ಒಳ್ಳೆಯ ರೀತಿ ಇರಬಹುದು, ಏನೇ ಇದ್ರೂ ಕೂಡ ಎಲ್ಲರಿಂದ ಒಂದಲ್ಲ ಒಂದು ಪಾಠ ನಾವು ಕಲಿಬೇಕಾಗತ್ತೆ. ಕಲಿಬೇಕಾದಂಥ ಪಾಠ ಕಲಿಬೇಕಾದಂಥ ರೀತಿಲಿ ಅಥವಾ ಏನೇ ಆಗಿರಲಿ, ಎಲ್ಲರೂ ಒಂದಲ್ಲ ಒಂದು ರೀತಿಲಿ ನಮಗೆ ಬುದ್ಧಿ ಕಲಿಸ್ತಾನೆ ಇರ್ತಾರೆ. ಅದನ್ನ ಹೀಗೆ ಕಲಿಸ್ಕೊಂಡು ಅಥವಾ ಕಲ್ತ್ಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಈಗೋ ಬೇಡ, ಇವರು ಏನು ನನಗೆ ಹೇಳೋದು, ಅವ್ರೇನು ನನಗೆ ಹೇಳೋದು, ಇವ್ರೇನು ದೊಡ್ಡೋರ ಅವ್ರೇನು ಚಿಕ್ಕವರ ಅನ್ನುವಂಥದ್ದು ಬೇಡ. ಸೊ ಎಲ್ಲರೂ ಒಂದು ಮೋಸದ ಪಾಠ ಹೇಳ್ಕೊಡ್ತಾ ಇರ್ತಾರೆ, ಒಬ್ರು ವಂಚನೆ ಪಾಠ ಹೇಳ್ಕೊಡ್ತಾ ಇರ್ತಾರೆ, ಒಬ್ರು ಇನ್ನೇನೋ ಪಾಠ ಹೇಳ್ಕೊಡ್ತಾ ಇರ್ತಾರೆ, ಒಬ್ರು ಒಳ್ಳೆತನದ ಪಾಠ ಹೇಳ್ಕೊಡ್ತಾ ಇರ್ತಾರೆ, ಒಬ್ರು ವಿಶ್ವಾಸ ದ್ರೋಹ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇರ್ತಾರೆ, ಅಥವಾ ಅವರ ವ್ಯಕ್ತಿತ್ವಗಳೇ ಅವ್ರು ಯಾರು ಅಂತ ಹೇಳ್ತಾ ಇರುತ್ತೆ. ಅದನ್ನ ರೆಕಗ್ನೈಸ್ ಮಾಡಿ. ಎಲ್ಲೋ ಒಂದ್ ಕಡೆ ನಿಮ್ಮ ಈಗೋ ನಿಮ್ಮನ್ನ ನಿಮ್ಮ ಸರೌಂಡಿಂಗಲ್ಲಿರುವಂಥ ಜನಗಳು ಯಾರು ಅಂತ ತೋರಿಸ್ತಾ ಇದ್ರು ನೀವು ನೋಡ್ಕೊಳ್ತಾ ಇಲ್ಲ. ಇಲ್ಲಿ ಹೇಗಿದೆ ಅಂದ್ರೆ, ನಿಮ್ಮ ಗುರುಗಳು ನಿಮ್ಗೆ ಒಂದು ಜ್ಞಾನ ಕೊಡ್ತೀನಿ ಬಾ ಅಂತ ಕರೆದ್ರೆ, ಇಲ್ಲ ನನ್ಗೆ ಜನಗಳೇ ಮುಖ್ಯ, ನನ್ನ ಕರ್ಮನೇ ಮುಖ್ಯ, ನನ್ನ ಕರ್ಮದ ಹತ್ರನೇ ನಾನು ಹೋಗ್ತೀನಿ, ನಾನು ಇಂಥವ್ರ ಸಂಘನೇ ಮಾಡ್ತೀನಿ, ನಾನು ಇಂಥವ್ರ ಜೊತೆಲೇ ನಾನು ಬದುಕ್ತೀನಿ ಅಂತ ಹೋಗ್ತಾ ಇದ್ದೀರಾ. ಗುರುಗಳು ನಿಮ್ಗೆ ಬೇಡ, ಅದನ್ನ ಬಿಟ್ಟು ಬಾ, ಅದಕ್ಕಿಂತ ಒಳ್ಳೇದಿದೆ, ಒಳ್ಳೆ ಬೆಳಕನ್ನ ಕೊಡ್ತೀನಿ, ಒಳ್ಳೆ ದಾರಿನ ಕೊಡ್ತೀನಿ, ಒಳ್ಳೆ ಜೀವನನ ಕೊಡ್ತೀನಿ, ನಿನ್ಗೋಸ್ಕರ ಬಾ ಅಂತ ಕರೀತಾ ಇದ್ದಾರೆ. ಸೊ ಅದನ್ನ ಬಿಟ್ಬಿಟ್ಟು ನಿಮ್ಮ ಈಗೋ, ನಿಮ್ಮ ಅಹಂಕಾರ, ನಿಮ್ಮ ಸ್ಪಿರಿಚುವಲ್ ಪಾತನ್ನ ಕಟ್ ಮಾಡಿ ಇಂಥ ಜನಗಳ ಸಹವಾಸ ದೋಷ, ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತ, ಸೊ ಸಹವಾಸ ದೋಷದಿಂದ ನಿಮ್ಮನ್ನ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದೆ. ದಯವಿಟ್ಟು ಮೆಡಿಟೇಷನ್ ಮಾಡಿ. ನಿಮ್ಮನ್ನ ಬದಲಾಯಿಸೋರು ಯಾರೂ ಇಲ್ಲ, ಜನಗಳಂತೂ ಬದಲಾಯಿಸಕ್ ಸಾಧ್ಯ ಇಲ್ಲ. ನಿಮ್ಮನ್ನು ಬದಲಾಯಿಸಿದ್ರೆ ಒಬ್ಬರೇ ಬದಲಾಯಿಸಕ್ ಸಾಧ್ಯ, ಅದು ನೀವು. ದೇವರು ಕೂಡ ಬದಲಾಯಿಸಕ್ ಆಗೋದಿಲ್ಲ. ಯಾಕೆಂದ್ರೆ ದೇವ್ರು ನಿಮ್ಗೆ ಉತ್ತರಗಳನ್ನ ಕೊಡ್ಬೋದು ಅಷ್ಟೇ. ನಿಮ್ಗೊಂದು ಸಣ್ಣ ಉದಾಹರಣೆ, ಯಾಕೆ ಅಂದರೆ ನೀವೆಲ್ಲರೂ ಎಷ್ಟು ಒಳ್ಳೆ ಮೆಸೇಜ್ ಹಾಕಿದ್ರಿ, ನಾವೆಲ್ಲ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಅಂತ. Thank you so much. So ಇದು ಚಕ್ರ ಮೆಡಿಟೇಷನ್ ಇಟ್ಕೊಂಡು ಮಾಡಬೇಕಾದ್ರೆ, ಸೊ ಲಾಸ್ಟ್ ಟೈಮ್ ನನ್ನ ತಮ್ಮಂಗೆ ಮಾಡಲಿಕ್ಕೆ ಕೊಟ್ಟಾಗ, ಅವನಿಗೆ ಮಾಡಿಸಿದಾಗ ಇದೆಲ್ಲ ಸೀಳ್ ಬಿಟ್ಟು ಹೋಗಿದೆ, ಕಾಣಿಸ್ತಾ ಇರ್ಬೋದು. ಸೀಳ್ ಬಿಟ್ಟು ಇನ್ನೇನು ಹೀಗಂದ್ರೆ ಇದು ಪೀಸ್ ಆಗ್ಬಿಡುತ್ತೆ. ಎಲ್ಲವೂ ಅಷ್ಟೇ, ಹೀಗಂದ್ರೆ ಈಗ ಪೀಸ್ ಆಗ್ಬಿಡುತ್ತೆ. ಆ ಮಟ್ಟಕ್ಕೆ ಅಲ್ಲಿ ನೆಗೆಟಿವಿಟಿ ಇತ್ತು ಅಂತ ಅರ್ಥ. ಸೊ ಹಾಗಾಗಿ ನೋಡಿ, ಎಲ್ಲವೂ ಕೂಡ ಸೀಲ್, ನಿಮಗೆ ಗೊತ್ತಿಲ್ಲ, ಕಾಣಿಸುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಹೀಗಂದ್ರೆ ಈಗ ಮುರಿದೋಗುತ್ತೆ. ಇದೇನು ತುಂಬ ದಿನ ಆಗಿರೋ ಅಂಥದ್ದಲ್ಲ, ಬಟ್ ಹೀಗಂದ್ರೆ ಹೀಗೆ ಮುರಿದೋಗುತ್ತೆ. ಸೊ ಮೆಡಿಟೇಷನ್ನಿಗೆ ಅಷ್ಟು ಪವರ್ ಇದೆ, ಅಷ್ಟು ನೆಗೆಟಿವಿಟಿನ ಅದು ತನ್ನಲ್ಲಿ ಎಳ್ಕೊಳ್ಳುತ್ತೆ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಸರಿ ಮಾರ್ಗ ತೋರಿಸೋದಕ್ಕೆ ನಿಮ್ಮ ಗುರುಗಳು ಕರೀತಾ ಇರ್ಬೇಕಾದ್ರೆ ಅದನ್ನ ಬಿಟ್ಬಿಟ್ಟು ನಿಮ್ಮ ಅಹಂಕಾರದಿಂದ, ಈ ಬೆಳಕು ಇಲ್ಲಿದೆ, ಈ ಬೆಳಕು ಇಲ್ಲಿದೆ, ಇಲ್ಲಿರುವಂಥ ಈ ಬೆಳಕನ್ನ ಬಿಟ್ಬಿಟ್ಟು ಅಲ್ಲಿಗೊಂದು ಅಡ್ಡಗೋಡೆ ನಿಮ್ಮ ಅಹಂಕಾರದ್ದು ನೀವೇ ಹಾಕೊಂಡು ಯಾರ ಜೊತೆ ಹೋಗಿ ಸೇರ್ಕೊಳ್ತಾ ಇದ್ದೀರಾ? ಯಾವ ಫ್ರೆಂಡ್ಸು ಬರೋದಿಲ್ಲ, ಯಾವ ಫ್ರೆಂಡ್ಸು ಬರೋದಿಲ್ಲ, ಯಾವ ಬಂಧು ಬಾಂಧವರು ಕೂಡ ಬರೋದಿಲ್ಲ, ಒಡ ಹುಟ್ಟದವರೇ ಬರೋದಿಲ್ಲ, ಒಡ ಹುಟ್ಟಿದವರೇ ಬರೋದಿಲ್ಲ. ನೀವು ಸತ್ತಾಗ ಯಾರೂ ಬರೋದಿಲ್ಲ. ನೀವು ಸತ್ತ ಮೇಲೆ ನಿಮ್ಮ ಜೊತೆ ಯಾರಾದ್ರೂ ಬರ್ತಾರೆ ಅಥವಾ ನೀವು ಸತ್ತ ಮೇಲೆ ನಿಮ್ಗೆ ಯಾರಾದ್ರೂ ಸಿಗ್ತಾರೆ ಅಂದ್ರೆ ಅದು ದೇವ್ರು ಮಾತ್ರ. ಏನೋ ಇವ್ರ ತಲೆ ಕೆಟ್ಟಿದೆ, ಇವ್ರೊಬ್ರಿಗೆ ಹೀಗಾಗಿದೆ ಅಂದ್ಬಿಟ್ಟು ಬರೀ ಸಾವಿನ ಬಗ್ಗೆ ಮಾತಾಡ್ತಾರೆ ಅಂತಲ್ಲ, ನಿಮ್ಗೇನೆ ಹೇಳ್ತಾ ಇರೋದು, ನಿಮ್ಮ ಎನರ್ಜಿನೇ ಇದು. ಸೊ ನನಗ್ ಬೇಕು ಅಂದ್ರೆ ನಾನು ಪರ್ಸ್ನಲ್ ಆಗಿ ಹಾಕೊಂಡು ನೋಡ್ತೀನಿ. ಇದು ನಿಮ್ಮಗಳ ಎನರ್ಜಿ. ಗುರುನ ನಂಬಿ, ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಆ ಆಶೀರ್ವಾದನ ಪಡ್ಕೊಳ್ಳಿ. ಮಿರಾಕಲ್ ಯಾವಾಗ ಬೇಕಾದ್ರೂ ಮಿರಾಕಲ್ ಆಗಬಹುದು ನಿಮ್ಮ ಜೀವನದಲ್ಲಿ. ಸೊ ಮಿರಾಕಲ್ ಆಗಬೇಕು ಅಂದ್ರೆ ನೀವು ಈ ಒಂದು ಜನಜಂಗುಳಿನ ಬಿಟ್ಟು ಈ ಒಂದು ಹೊಸ ರೀತಿಯ ಒಂದು ಬದಲಾವಣೆಗೆ ಏನ್ ಕರೀತಾ ಇದ್ದಾರೆ ನಿಮ್ಮ ಗುರುಗಳು, ಸೊ ಅಲ್ಲಿಗೆ ನೀವು ಬರ್ಬೇಕಾಗತ್ತೆ. ಸೊ ಅಲ್ಲಿಗೆ ನೀವು ಬಂದಿದ್ದೆ ಆದ್ರೆ ಸೊ ನಿಮ್ಗೆ ಹೆಚ್ಚಿನ ಮಾರ್ಗದರ್ಶನ ಖಂಡಿತವಾಗ್ಲೂ ಸಿಗತ್ತೆ. ನಿಮ್ ಜೀವನದಲ್ಲಿ ಯಾವಾಗ ಬೇಕಾದ್ರೂ ಮಿರಾಕಲ್ ಆಗಬಹುದು. ಸೊ ಯಾರು ನಾನು ಯಾರ ಸಹವಾಸನೂ ಮಾಡ್ತಾ ಇಲ್ಲ, ನಾನು ತುಂಬಾ ಒಳ್ಳೆಯವರು ಅಂತ ಇದ್ದೀರಾ, ನಿಮ್ಮ ಭಕ್ತಿಗೆ ನಿಮ್ಮ ಗುರುಗಳು ಮೆಚ್ಚಿದ್ದಾರೆ. ಸೊ ಹಾಗಾಗಿ ನಿಮ್ಮ ಜೀವನದ ಕಷ್ಟದ ಹೊರೆನ ಇಳಿಸೋದ್ರ ಬಗ್ಗೆ ಅವರು ಯೋಚನೆನ ಮಾಡ್ತಾ ಇದ್ದಾರೆ.
ನಿಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಅನ್ನೋದು ಕೊಟ್ಟಿದ್ದಾರೆ. ಸೊ ಜನಗಳ ಸಮಸ್ಯೆಗೂ ಮತ್ತೆ ಪ್ರತಿಯೊಬ್ಬರ ಸಮಸ್ಯೆಗೂ ಪರಿಹಾರ ಇದೆ. ಪರಿಹಾರನ ಕೊಟ್ಟಿದ್ದಾರೆ, ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಹೀಗೆ ಶ್ರದ್ಧಾ ಭಕ್ತಿಯಿಂದ ಮುಂದುವರಿರಿ ಅನ್ನುವಂಥದ್ದು ಇದೆ. ಜೊತೆಗೆ ಗುರುಗಳಿಂದ ಬದಲಾವಣೆ ಮಾಡದಿರೋ ಅಂಥ ಯಾವ ಕಾರ್ಯನೂ ಇಲ್ಲ. ಗುರುಗಳಿಂದ ಪರಿಹಾರ ಸಿಗತ್ತೆ. ಹಾಗಾಗಿ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಜೊತೆಗೆ ದುಡ್ಡಿನ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇದ್ದೀರಾ ಅಥವಾ ದುಡ್ಡಿಗೋಸ್ಕರ ಸೇರ್ಬಾರ್ದು ಸಹವಾಸ ಮಾಡ್ತಾ ಇದ್ದೀರಾ, ದಯವಿಟ್ಟು ಆ ಕೆಟ್ಟ ಸಂಘಗಳನ್ನ, ಸಹವಾಸಗಳನ್ನ ಬಿಟ್ಬಿಡಿ. ನಿಮ್ಮ ಜೀವನದಲ್ಲಿ ತುಂಬಾ ದುಡ್ಡಿದೆ. ಆಧ್ಯಾತ್ಮಿಕ ಶ್ರೀಮಂತಿಕೆಗಿಂತ ಬೇರೆ ಯಾವ ಶ್ರೀಮಂತಿಕೆನೂ ಇಲ್ಲ. ಇದನ್ನ ಮನದಟ್ಟು ಮಾಡ್ಕೊಳ್ಳಿ. ಜೀವನ ನಿರ್ವಹಣೆಗೆ ಹಣ ಬೇಕು. ಆ ಹಣ ಏನ್ ಬೇಕಿತ್ತು ಅದನ್ನ ನಿಮ್ಮ ಗುರುಗಳು ನಿಮ್ಗೆ ಸಮಯಕ್ಕೆ ಸರಿಯಾಗಿ ತಲುಪಿಸ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಲ್ಲ ಒಂದ್ ರೀತಿಲಿ ನಿಮ್ ಜೊತೆ ಕನೆಕ್ಷನ್ ಅಲ್ಲಿ ಇರ್ತಾರೆ, ಕನೆಕ್ಟ್ ಆಗ್ತಾ ಇರ್ತಾರೆ ನಿಮ್ಮ ಗುರುಗಳು ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಗುರುಗಳ ಕೃಪೆನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಒಂದು ಗಿಫ್ಟ್ ಬರುವಂತ ಸಾಧ್ಯತೆ ಇದೆ. ಒಂದು ಸರ್ಪ್ರೈಸ್ ಗಿಫ್ಟ್ ನಿಮ್ಗೆ ಬರಬಹುದು. ದುಡ್ಡು ಕೂಡ ಬರುತ್ತೆ, ಮಿರಾಕಲ್ ಕೂಡ ಆಗತ್ತೆ, ಗಿಫ್ಟ್ ಕೂಡ ಬರುತ್ತೆ. ಸೊ ಇನ್ನ ಏನ್ ಕೊಡ್ಬೇಕು ನಿಮ್ಮ ಗುರುಗಳು ನಿಮ್ಗೆ ಅಲ್ವಾ? ನಿಮ್ಮ ಗುರುಗಳು ನಿಮ್ಗೆ ಏನ್ ಕೊಡ್ಬೇಕು? ಸೊ ಎಸ್, ನಿಮ್ಮೆಲ್ಲ ಪ್ರಾರ್ಥನೆಗಳು ತಲುಪಿದೆ. ನಿಮ್ಮ ಆಸೆಗಳನ್ನ ಈಡೇರಿಸೋದಕ್ಕೆ ನಿಮ್ಮ ಗುರುಗಳು ಪ್ರಯತ್ನ ಪಡ್ತಾ ಇದ್ದಾರೆ. ಅವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಆಗ್ಲೇ ಹೇಳಿದ್ದನ್ನೇ ಮತ್ತೆ ಹೇಳಬೇಕಾಗತ್ತೆ. ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಳ್ಳಿ. ಜನಗಳೆಲ್ಲರೂ ಒಳ್ಳೆಯವರೇ, ಆದ್ರೆ ಜನಗಳೆಲ್ಲರ ಆಲೋಚನೆಗಳು ಒಳ್ಳೇದಿರೋದಿಲ್ಲ. ಭಗವಂತ ಜನಗಳನ್ನ ಒಂದೇ ರೀತಿ ಸೃಷ್ಟಿ ಮಾಡಿದ್ದಾನೆ. ಅವರ ಭಾವನೆಗಳು, ಅವರ ವಿಚಾರಧಾರೆಗಳು, ಅವರು ಬೆಳೆದು ಬಂದಂಥ ರೀತಿ, ಅವರು ಸೇರುವಂಥ ಸಂಘಗಳು ಸೇರ್ಕೊಂಡು ಅವರ ಜೀವನದಲ್ಲಿ ಅವ್ರಿಗೆ ಗೊತ್ತಿಲ್ದಿರೋ ಹಾಗೆ ಹಳ್ಳನ ತೋಡ್ಕೊಂಡು ಅದ್ರೊಳಗೆ ಅವರೇ ಬಿದ್ದು ಮಣ್ಣಾಗ್ತಾ ಇದ್ದಾರೆ. ಸೊ ಹಾಗಾಗಿ ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾರ್ದೋ ಮಗು ತುಂಬಾ ಹೆದರ್ಕೊಂಡಿದೆ. ಸೊ ಸುಮ್ಮನೆ ನಗ್ತಾ ಇರೋ ಹಾಗೆ ಇದೆ. ಒಂಚೂರು ಸಾಂತ್ವನ ಆದ್ರೆ ಕೊಡಿ ಅನ್ನುವಂಥದ್ದು ಇದೆ ಇಲ್ಲಿ. ಜೊತೆಗೆ ತುಂಬಾ ಕಷ್ಟ ಇದೆ, ಯಾರೋ ಕಷ್ಟ ಪಡ್ತಾ ಇದ್ದಾರೆ, ಎಲ್ಲೂ ಹೋಗಬಾರ್ದು ಅನ್ನುವಂಥ ನಿರ್ಧಾರ ಮಾಡಿ ಕಷ್ಟಪಡ್ತಾ ಇದ್ದಾರೆ. ನಿಮ್ಮ ಕೈಲಿ ಆದ್ರೆ ಅಂಥವ್ರು ನಿಮ್ಗೆ ಕಾಣಿಸಿದ್ರೆ ಅಂಥವರಿಗೆ ಸಹಾಯನ ಮಾಡಿ ಅನ್ನುವಂಥದ್ದು ಇದೆ. ನಿಮ್ ಕೈಲಿ ಆಗಿಲ್ಲ ಅಂದಾಗ ಖಂಡಿತ ಗುರುಗಳನ್ನ ಕರೀರಿ. ಆ ಗುರುಗಳು ಒಂದಲ್ಲ ಒಂದು ರೂಪದಲ್ಲಿ ಬಂದು ನಿಮ್ಗೆ ಸಹಾಯನ ಮಾಡ್ತಾರೆ ಅನ್ನುವಂಥದ್ದು ಇದೆ. ಯಾಕೆ ಅನುಮಾನ ಪಡ್ತೀರಾ? ಯಾಕೆ ಅನುಮಾನ ಪಡ್ತೀರಾ? ಖಂಡಿತವಾಗ್ಲೂ ಗುರುಗಳು ಎಲ್ಲೇ ಇದ್ರೂ ಕೂಡ, ಯಾವುದೇ ರೂಪದ ಗುರುಗಳಾಗಿರ್ಲಿ, ದೈವ ಆಗಿರ್ಲಿ, ದೇವರಾಗಿರ್ಲಿ, ಯಾರನ್ನೇ ನೀವು ಗುರು ಆಗಿ ತಗೊಂಡ್ರು ತಗೊಂಡ್ಲಿಲ್ಲ ಅಂದ್ರು ನಿಮ್ ದೇವರೇ ನಿಮ್ಗೆ ಗುರು ಆಗಿ ನಿಂತಿರ್ತಾರೆ. ಅಥವಾ ನಿಮಗ್ ನೀವೇ ಗುರು ಅಂತ ಅನ್ಕೊಂಡ್ರು ಕೂಡ ನಿಮ್ಗೂನು ಕೂಡ ಯಾಕೆ ಅನುಮಾನ ಪಡ್ತೀರಾ? ನೀವೊಂದು ಗುರುವಿನ ಸ್ಥಾನದಲ್ಲಿ ನಿಮ್ಗೆ ನೀವು ಗುರು ಆಗ್ತೀರಾ ಅಂದ್ರೆ ಅದಕ್ಕಿಂತ ಅಹಂ ಬ್ರಹ್ಮಾಸ್ಮಿ ಅಂದ್ರೆ ಅದೇನೆ. ನಿಮ್ಮನ್ನ ನೀವು ತಿದ್ಕೊಳ್ಳಿ, ನಿಮ್ಮ ಸತ್ಯನ ನೀವು ತಿಳ್ಕೊಳ್ಳಿ. ಯಾರು ನಿಮ್ ಮುಂದೆ ಮುಖವಾಡ ಹಾಕಿದ್ದಾರೆ, ಯಾರು ನಿಮ್ ಜೀವನನ ಕಷ್ಟ ಮಾಡ್ತಾ ಇದ್ದಾರೆ, ಯಾರು ನಿಮ್ಮ ತಲೆಯಲ್ಲಿ ಇಷ್ಟು ಪ್ರಶ್ನೆ ಬರ್ಲಿಕ್ಕೆ ಕಾರಣ ಏನು, ಇಷ್ಟು ಅನುಮಾನಗಳು ಹುಟ್ಕೊಳ್ಳೋದಕ್ಕೆ ಕಾರಣ ಏನು, ಯಾಕೆ ನಿಮ್ಮ ಜೀವನ ಕ್ಲಾರಿಟಿಲಿ ಹೋಗ್ತಾ ಇಲ್ಲ, ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಕಾರ್ಮಿಕ್ ಕನೆಕ್ಷನ್ ಇದೆ. ಕರ್ಮಣೇ ವಾಧಿಕಾರಸ್ಯೇಮ ಫಲೇಶು ಸರ್ವದ ಹಾಗೆ ಹೇಳ್ದಾಗೆ. ಸೊ ಎಲ್ಲದಕ್ಕೂ ಒಂದು ಚಕ್ರವ್ಯೂಹ ಹಾಗೆ ಹೇಳ್ದಂಗೆ ಚಕ್ರವ್ಯೂಹ ಮಾಡಿದ್ದಾರೆ. ಇವತ್ತು ನಾನು, ನಾಳೆ ಅವರು ಅನುಭವಿಸ್ತಾರೆ. ಸೊ ಹಾಗೇನೆ ನಿಮ್ಮ ಜೀವನದಲ್ಲಿ ನಿಮಗೆ ತೊಂದರೆ ಕೊಟ್ಟವರು ಅವ್ರು ಹೇಗೆ ಕಷ್ಟ ಅನುಭವಿಸ್ತಾರೋ, ನಿಮ್ಮಿಂದ ಯಾರಿಗಾದ್ರೂ ತೊಂದರೆ ಆಗಿದ್ರೆ ಅವರು ಕೂಡ ನಿಮಗೆ ಕಷ್ಟ ಆಗತ್ತೆ. ಸೊ ಹಾಗಾಗಿ ನನ್ನ ವಾಗ್ದೇವಿ ಕುಟುಂಬ ಯಾವಾಗಲೂ ಭಕ್ತಿ ಮಾರ್ಗದಲ್ಲಿ ಹೋಗಬೇಕು, ಸತ್ಯದ ಮಾರ್ಗದಲ್ಲಿ ಹೋಗಬೇಕು, ಒಂದು ಪ್ಯೂರ್ ಹಾರ್ಟ್ ಆಗಿ ಇರಬೇಕು ಅಂತ ಬಯಸ್ತೀನಿ. ಎಲ್ಲರೂ ಹಾಗೆ ಇದ್ದೀರಾ. ಎಲ್ಲೋ ಒಂದಲ್ಲಿ ಇಲ್ಲಿ ಆ ಕಪ್ಪು ಚುಕ್ಕಿ ಥರ ಕೆಲವರು ಇದ್ದಾರೆ. ಅದು ಬಿಟ್ಟರೆ ನನ್ನ ವಾಗ್ದೇವಿ ಕುಟುಂಬದ ಬಗ್ಗೆ ನನಗೆ ಹೆಮ್ಮೆ ಇದೆ. ನಿಮಗೆ ಹೇಳ್ತಾ ಇರೋದು ಇಷ್ಟೇನೆ. ಸೊ ನಿಮ್ಮ ಜೊತೆಲೇ ಇದ್ಕೊಂಡು, ಜೊತೆಯಲ್ಲೇ ನೀವು ಅತ್ತಾಗ ಹತ್ಕೊಂಡು, ನೀವು ನಕ್ದಾಗ ನಕ್ಕೊಂಡು, ನಿಮ್ಮ ಜೀವನದಲ್ಲಿ ನಿಮ್ಮ ಜೊತೆಯಲ್ಲೇ ಇದ್ದು ನಿಮ್ಮ ತಲೆಗೆ ಹುಳ ಬಿಟ್ಟು, ನಿಮ್ಮ ತಲೆಗೆ ಉತ್ತರಗಳನ್ನ ಕೊಟ್ಟು, ಸೊ ಎಲ್ಲರೂ ಒಂದು ಗ್ರೂಪ್ ಆಗಿಬಿಟ್ಟಿದ್ದಾರೆ. ಆ ಗ್ರೂಪಿಂದ ಹೊರಗೆ ಬರೋದು ತುಂಬ ಕಷ್ಟ ಇದೆ. ಈ ಗ್ರೂಪಿಂದ ಹೊರಗೆ ಬರಬೇಕು, ಈ ಒಂದು ಚಕ್ರವ್ಯೂಹದಿಂದ ನಿಮ್ಮನ್ನ ಕಾಪಾಡಬೇಕು ಅಂದರೆ ನಿಮ್ಮ ಗುರುಗಳಿಂದ ಮಾತ್ರ ಸಾಧ್ಯ. ನಿಮ್ಮ ಜೀವನದ ನಗುನ ವಾಪಸ್ ತರಿಸ್ಬೇಕು. ಇಂಥ ಮುಖವಾಡಗಳಿಂದ ನಿಮ್ಮ ಸುತ್ತಮುತ್ತ ಬರೀ ಒಳ್ಳೆಯ ಮುಖವಾಡಗಳೇ ಇರಬೇಕು, ಒಳ್ಳೆಯ ಜನರೇ ಇರಬೇಕು ಅಂತ ನಿಮ್ಮ ಗುರುಗಳ ನಿರ್ಧಾರ ಆಗಿದೆ. ಸೊ ಹಾಗಾಗಿ ನೀವು ಬೇಸರನ ಬಿಟ್ಬಿಟ್ಟು ನಗೋದನ್ನ ಕಲೀರಿ ಅನ್ನುವಂಥದ್ದು ಇದೆ. ಸೊ ಬಾಬಾ ಪವರ್ ತುಂಬ ಇದೆ. ಬಾಬಾ ಇರ್ಬೋದು, ರಾಯರ್ ಇರ್ಬೋದು, ದತ್ತಾತ್ರೇಯರ್ ಇರ್ಬೋದು, ಗುರು ನಾನಕ್ರು ಇರ್ಬೋದು, ತುಂಬ ಜನ ಗುರುಗಳ ಇದ್ದಾರೆ. ಎಷ್ಟು ಜನ ಗುರುಗಳು ಅಂದರೆ ಎಲ್ಲ ಗುರುಗಳ ಆಶೀರ್ವಾದ ಇಲ್ಲಿ ಇದೆ. ಸೊ ಯಾವಾಗಲೂ ನಿಮಗೋಸ್ಕರ ನಿಮ್ಮ ಗುರುಗಳಿರ್ತಾರೆ. ಯಾರಿಲ್ಲ ಅಂದರೂ, ಎಂಥದೇ ಕಠಿಣ ಪರಿಸ್ಥಿತಿ ಇದ್ರೂ ಒಮ್ಮೆ ಗುರುಗಳನ್ನ ನೆನೆಸ್ಕೊಳ್ಳಿ. ಅವ್ರು ನಿಮ್ಮನ್ನ ಯಾವಾಗಲೂ ಸದಾ ಸರ್ವದಾ ಕಾಪಾಡ್ತಾನೆ ಇರ್ತಾರೆ, ಕಾಪಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ.
ಪ್ರೊಟೆಕ್ಷನ್ ಇದೆ end of the day. So ಒಂದು ರಕ್ಷಣೆ ಒಳಗೆ ನಿಮ್ಮ ಜೀವನ, ನೀವು ಮತ್ತೆ ನಿಮ್ಮ ಕುಟುಂಬದವರು ಇದ್ದೀರಾ. ಸೊ ಹಾಗಾಗಿ ಇಂಥ ರಕ್ಷಣೆಯನ್ನ ನಿಮ್ಮ ಮೇಲೆ ನಿಮ್ಮ ಗುರುಗಳು ಮಾತ್ರ ಕೊಡೋದಕ್ಕೆ ಸಾಧ್ಯ. ಇಂಥ ಫಾಲ್ಸ್ ಗುರುಗಳು, ಫೂಲ್ ಗುರುಗಳು ಕೊಡೋದಕ್ಕೆ ಸಾಧ್ಯ ಇಲ್ಲ. So do not be fooled by false gurus, trust in Baba. Okay, so ಮುಖವಾಡದ ಗುರುಗಳಿಂದ ದೂರ ಇರಿ, ನಿಜವಾದ ಗುರುಗಳನ್ನ ಮಾತ್ರ ನಂಬಿ ಅನ್ನುವಂಥದ್ದು ಇದೆ. ಸೊ ಏನು ಹೇಳೋದೋ ಗೊತ್ತಿಲ್ಲ, ತುಂಬ ಡೀಪ್ ಮೆಸೇಜ್ ಇದೆ. ಸೊ ಇದನ್ನ ನಿಮ್ಮವರೆಗೂ ತಲುಪಿಸಬೇಕೋ ಬೇಡವೋ ಅಂತ ಯೋಚನೆ ಮಾಡೇ ಬಂದಿದ್ದು. ನಿಮ್ಮೆಲ್ಲ ಆಸೆಗಳು ಈಡೇರುತ್ತೆ. ಸೊ ಮಂತ್ರ ಜಪಾನ ಮಾಡಿ, ಇದರಿಂದ ನಿಮಗೆ ಸಾಕಷ್ಟು ಒಳ್ಳೇದಾಗತ್ತೆ. ಜೊತೆಗೆ ಪ್ರೊಟೆಕ್ಟರ್ ಗುರುಗಳು ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಸೊ ಯುಗಾದಿ ಹಬ್ಬದವರೆಗೂ ಚಂದ್ರಗ್ರಹಣ, ಸೂರ್ಯಗ್ರಹಣ, ಸಾಕಷ್ಟು ಬದಲಾವಣೆ ಎಲ್ಲವೂ ಇದೆ. ಸೊ ನಿಮ್ಮನ್ನ ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಧ್ಯ ಆದರೆ ನಿಮಗೆ ಒಳ್ಳೆ ಮನಸ್ಸು ಇದ್ದರೆ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿ ಅನ್ನುವಂಥದ್ದು ಇದೆ. ಬಟ್ ಯಾರಿಗೆ ಸಹಾಯ ಮಾಡ್ತೀರಾ ಇದು ತುಂಬಾನೇ ಮುಖ್ಯ. ಯಾಕೆ ಅಂದರೆ ನೀವು ಸಹಾಯ ಮಾಡ್ತೀರಾ ಅಂತ ಗೊತ್ತಾಗಿ ನಿಮ್ಮಿಂದ ಅಥವಾ ನಿಮ್ಮನ್ನ ದುರುಪಯೋಗ ಪಡಿಸ್ಕೊಂಡು ಅಥವಾ ನಿಮಗೆ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡಿ ಅಥವಾ ನಿಮಗೆ ತಪ್ಪು ಮಾಹಿತಿ ಕೊಟ್ಟು ಯಾರು ನಿಮ್ಮ ಹತ್ರ ಸಹಾಯ ತಗೊಳ್ದಿರೋ ಹಾಗೆ ನೋಡ್ಕೊಳ್ಳಿ. ಹೇಳ್ತಾರಲ್ಲ, ಸೊ ದಾನ ಕೊಟ್ಟರು ಸರಿಯಾದ ರೀತಿಯಲ್ಲಿ ಅಗತ್ಯ ಇರೋರಿಗೆ ದಾನ ಕೊಡಬೇಕು ಅಂತ. ದಯವಿಟ್ಟು ಯಾರು ಅಪಾತ್ರರಿಗೆ ವಿದ್ಯಾದಾನ ಮಾಡಬೇಡಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಒಳ್ಳೇದಾಗ್ಲಿ. ಸೊ ಇಲ್ಲಿ 3 ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡ್ಕೊಳ್ಳಿ. ಸೊ ನಿಮಗೆ ಏನು ಹೇಳ್ತಾರೆ ನೋಡೋಣ. ಮೊದಲನೇದು, ಎರಡನೇದು, you are not alone ಅಂತ ಇದೆ. ಸೊ ಶೆಲ್ಫ್ ಲೈಫ್ ಇದೆ. ಸೊ ನೀನು ನಂಬು, ನೀನು ಒಂಟಿಯಾಗಿಲ್ಲ. ಸೊ ಎಲ್ಲದಕ್ಕೂ ಒಂದು <laughs> ಎಕ್ಸ್ಪೈರಿ ಡೇಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನ ಕೆಲವರು ಹಾರಿ ಹೋಗುವಂತ ಸಮಯ ಬಂದಿದೆ ಅಂತ ನನಗೆ ಹೇಳ್ತಾ ಇದ್ದಾರೆ, ಇದು ನನಗೆ. ಸೊ ಶೆಲ್ಫ್ ಲೈಫ್, ನೀನು ಒಂಟಿಯಲ್ಲ. ಸೊ ಅಗತ್ಯ ಅಥವಾ ಅವಶ್ಯಕತೆ ಅಥವಾ ಕಾರಣ ಮುಗಿದ ಮೇಲೆ ಯಾರು ಭೂಮಿ ಮೇಲೆ ಇರೋದಕ್ಕಾಗೋದಿಲ್ಲ. ಅದಕ್ಕೆ ಹೇಳೋದು ಅನ್ನದ ಋಣ, ಭೂಮಿ ಋಣ, ಹೆಣ್ಣಿನ ಋಣ, ಮಣ್ಣಿನ ಋಣ.
ಹೇಳೋದು. ಸೊ ನನ್ನ ತಮ್ಮನಿಗೆ ಅನ್ನದ ಋಣ ಮುಗ್ದಿತ್ತು, ಭೂಮಿ ಋಣ ಕೂಡ ಮುಗ್ದಿತ್ತು. ಹಾಗಾಗಿ ಅವನು ಭೂಮಿ ಮೇಲಿಂದ ಭಗವಂತನ ಸನ್ನಿಧಾನಕ್ಕೆ ಹೋದ. ಸೊ ಹಾಗಾಗಿ ಇರೋವರೆಗೂ ನಿಮ್ಮ ಕರ್ತವ್ಯ ಜವಾಬ್ದಾರಿನ ಸರಿಯಾಗಿ ನಿರ್ವಹಣೆ ಮಾಡಿ. ಯಾವ ಫ್ರೆಂಡ್ಸು ಬರೋದಿಲ್ಲ, ಯಾವ ಫ್ಯಾಮಿಲಿ ಮೆಂಬರ್ಸು ಬರೋದಿಲ್ಲ, ಯಾರೂ ಬರೋದಿಲ್ಲ. ನಿಮಗೆ ಸಿಗೋದಾದರೆ ತಂದೆ ತಾಯಿ ಆಶೀರ್ವಾದ ಅಥವಾ ನಿಮ್ಮ ಮಕ್ಕಳು, ತಂದೆ ತಾಯಿ ಅಥವಾ ಮಕ್ಕಳು, ಇದಿಷ್ಟೇ ನಿಮ್ಮ ಜೊತೆ ಬರೋ ಅಂಥದ್ದು, ಇದಿಷ್ಟೇ ಋಣಬಾಧೆ ನಿಮಗೆ ಕಾಡೋ ಅಂಥದ್ದು. ಆಯಿತಾ? ಸಾಧ್ಯ ಆದರೆ ಯಾರ ಋಣನೂ ನಿಮ್ಮ ಮೇಲೆ ಇಟ್ಕೊಳ್ಬೇಡಿ, ಎಲ್ಲ ಗಿವ್ ಬ್ಯಾಕ್ ಮಾಡಿ ಯೂನಿವರ್ಸಿಗೆ. ಆ ಯೂನಿವರ್ಸಿಗೆ ನಾವು ಗಿವ್ ಬ್ಯಾಕ್ ಮಾಡಿದ ತಕ್ಷಣ, ನಮ್ಮ ಎನರ್ಜೀಸ್ ಕ್ಲಿಯರ್ ಆಗಿದ ತಕ್ಷಣ ನಾವು ಸತ್ ಮೇಲೆ ಅಲ್ದಾಡೋ ಅಂಥದ್ದು ತಪ್ಪುತ್ತೆ. ತುಂಬ ದೊಡ್ಡ ಸಂದೇಶ ಇದು, ಕೇಳೋದಕ್ಕೆ ತುಂಬ ಸಣ್ಣದು ಅನ್ನಿಸ್ಬೋದು ನಿಮಗೆ. ಸೊ <laughs> ನಿಮ್ಮ ಜೀವನ ನೀವು ಯೋಚನೆ ಮಾಡಿ. ಸೊ ಇದು ಯಾರಿಗೆ ಅಂತ ಗೊತ್ತಿಲ್ಲ, ಇದಿಷ್ಟು ನೋಡಬೇಕು ಅಂತ ಅನ್ನಿಸ್ತು, ನೋಡೋಣ. ಆಮೇಲೆ 1 2 3 ನೋಡೋಣ. ಸೊ ಎಲ್ಲ ಮತಗಳು ಒಂದೇನೆ, ಎಲ್ಲ ದೇವರು ಒಂದೇನೆ, ಸೊ ಸುಪ್ರೀಂ ಪವರ್ ಒಂದೇನೆ. ಸೊ ನಾವು ಹೋಗ್ತಾ ಹೋಗ್ತಾ ಈ ಯುಗ ಆ ಯುಗ ಅಂದರೆ ನಾವು ಹೋಗೋದು ಎಂಡ್ ಆಫ್ the ಯುಗಗೇನೆ. ಹಾಗೇನೆ ನಮ್ಮ ತಂದೆ ನಿಮ್ಮ ತಂದೆ, ನಮ್ಮ ತಾಯಿ ನಿಮ್ಮ ತಾಯಿ ಅಂತ ಹೋದರೆ ಲಾಸ್ಟಿಗೆ ಉಳಿಯೋದು ಒಂದೇ ತಾಯಿ ಒಂದೇ ತಂದೆ. ಆ ಎಲ್ಲ ಒಂದರ ಮೂಲ ಓಂ ಇದೆ. ಸೊ ಹಾಗಾಗಿ ಎಲ್ಲಕ್ಕಿಂತ ಶಕ್ತಿಯುತವಾದ ಒಂದು ಮಂತ್ರ ಯಾವುದಾದ್ರೂ ಇದ್ರೆ ಅದು ಓಂ ಮಂತ್ರ ಇದೆ. ಆ ಓಮನ್ನೇ ವಿವಿಧ ರೀತಿಲಿ ಎಲ್ಲರೂ ಬಳಸ್ತಾರೆ. ಅದೊಂದು ಡಿವೈನ್ ರೀತಿ ನಿಮ್ಮ ಜೀವನಕ್ಕೆ ಬದಲಾವಣೆನ ತರುತ್ತೆ. ಸರ್ವಧರ್ಮ ಸಮನ್ವಯ ಅನ್ನುವಂಥ ಮಂತ್ರನ ಪಾಲಿಸಿ ಅನ್ನುವಂಥದ್ದು ಇದೆ. Do not judge, free your mind ಅಂತ ಇದೆ. ನಿಮ್ಮ ಮೈಂಡನ್ನು ಫ್ರೀಯಾಗಿ ಬಿಡಿ, ಯಾವುದನ್ನು ಜಡ್ಜ್ ಮಾಡಬೇಡಿ. ಓಕೆ, ಕಲಿತಾ ಇರಿ, ಕಲಿಸ್ತಾ ಇರಿ. ಏನಿದೆ, life is a school, learn and soar ಅಂತ ಇದೆ. ಸೊ ಭೂಮಿ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ, ಭೂಮಿ ಸುಭಿಕ್ಷವಾಗಿ ಇರೋ ಹಾಗೆ ನೋಡ್ಕೊಳ್ಳಿ, ವಾತಾವರಣ ಕಲುಷಿತ ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ life purpose is most important. ನಿಮ್ಮ ಲೈಫ್ ಪರ್ಪಸ್ಸಲ್ಲಿ ನಿಮಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದೆ ನಿಮ್ಮ ಲೈಫ್ ಪರ್ಪಸ್, ನಿಮ್ಮ ಜೀವನದ ಉದ್ದೇಶ ಏನು, ಎಲ್ಲರಿಗೂ ಅದೊಂದು ಇರಬೇಕು. ಏಂತಕ್ಕೆ ಭೂಮಿ ಮೇಲೆ ಬಂದಿದ್ದೀವಿ? ಬರೀ ತಿನ್ಕೊಂಡು ಉಣ್ಕೊಂಡು ಮದುವೆ ಮಾಡಿಕೊಂಡು ಮಕ್ಕಳು ಮಾಡಿಕೊಂಡು ಹೋಗೋದಕ್ಕ? ಅದ್ರ ಆಚೆಗೂ ಏನಾದರೂ ಸಮಾಜ ಸೇವೆ ಮಾಡಬೇಕಾ? ಅಥವಾ ಯಾವುದಾದ್ರೂ ಕೆಲಸನ ಪೆಂಡಿಂಗ್ ಇಟ್ಟು ಹೋಗಿ ಅದನ್ನು ಕಂಪ್ಲೀಟ್ ಮಾಡೋದಕ್ಕೆ ಬಂದಿದ್ದೀವ? ಇದ್ರ ಬಗ್ಗೆ ಒಂಚೂರು ಮಾಹಿತಿನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಹಾಗಂತ ಎಲ್ಲರೂ ಇದ್ ಮಾಡ್ತಾರೆ ಅಂತ ಅಲ್ಲ, ಎಲ್ರೂ ಏನೋ ಸಾಧನೆ ಮಾಡಕ್ ಬಂದಿದ್ದಾರೆ ಅಂತ ಅಲ್ಲ. ಒಂದು ಚಿಕ್ಕ ಮಗುವಿನ ಸಹಾಯದ ಋಣ ತೀರ್ಸ್ಲಿಕ್ಕೂ ಕೂಡ ಎಷ್ಟೋ ಜನ ಜನ್ಮ ತಗೊಂಡಿರ್ತಾರೆ. ಅವ್ರು ನಂಗೆ ಸಹಾಯ ಮಾಡಿದ್ರು, ಅವ್ರ ಋಣ ತೀರ್ಸ್ಕೊಂಡು ಹೋಗಕ್ ಹುಟ್ತೀನಿ ಅನ್ನುವಂಥ ಕಾರಣಕ್ಕೂ ಕೂಡ ಹುಟ್ಟುತ್ತಾರೆ. ಹಾಗಾಗಿ ನಿಮ್ಮ ಹುಟ್ಟಿನ ಕಾರಣ ನಮ್ಮ ಅಪ್ಪ ಅಮ್ಮ ಅಂತ ಹೇಳಬೇಡಿ. ಸೊ ನಿಮ್ಮ ಹುಟ್ಟಿನ ಅವ್ರ ಮುಖಾಂತರ ಬಂದಿದ್ದೀರೇ ಹೊರತು ನಿಮ್ಮ ಹುಟ್ಟಿಗೆ ಕಾರಣ ನೀವೇನೆ. ಸೊ ಹಾಗಾಗಿ ನಿಮ್ ಜೊತೆ ನೀವಿರ್ಬೇಕಾಗಿರುವಂಥ ಅಗತ್ಯ ಇದೆ. ನಿಮ್ ಜೊತೆ ನೀವಿರಿ. ಈ ಭೂಮಿ ನಿಮ್ಮದಾಗಿದೆ. ಈ ಭೂಮಿನ ಚೆನ್ನಾಗಿಟ್ಕೊಳ್ಳುವಂಥ ಅಗತ್ಯ ಇದೆ. So your purpose of life is as a caretaker and light worker of planet Earth. ಅರ್ಥ ಆಯ್ತಾ? ಭೂಮಿನ ಚೆನ್ನಾಗಿ ನೋಡ್ಕೊಳ್ಬೇಕಾಗಿರುವಂಥ ಕರ್ತವ್ಯಕ್ಕೆ ನೀವು ಭೂಮಿ ಮೇಲೆ ಬಂದಿದ್ದೀರಾ. ಸೊ ಇದಕ್ಕೇನ್ ಮಾಡ್ಬೇಕು ಅಂತ ನನಗೆ ಗೊತ್ತಿಲ್ಲ. ಸೊ ಇಲ್ಲಿ ಬರ್ದಿರೋದನ್ನ ಹೇಳಿದೀನಿ, ನಿಮಗ್ ಬಿಟ್ಟಂತ ವಿಚಾರ. Your purpose of life is a caretaker and light worker of planet Earth. Okay, so do whatever you want in your lifetime. So celebration ಬರೋದ್ರಲ್ಲಿ ಇದೆ. ಗುಡ್ ನೈಟ್ ಬರ್ತಾ ಇದೆ. ಯಾರೋ ರಾತ್ರಿಲಿ ನೋಡ್ತಾ ಇದ್ದೀರಾ ಅನ್ಸುತ್ತೆ. ಆ್ಯಕ್ಚುಲಿ ನಾನು ಇದನ್ನ ಮಾರ್ನಿಂಗಲ್ಲಿ ಮಾಡ್ತಾ ಇದ್ದೀನಿ. ಸೊ ಇವಾಗ ಎಷ್ಟು, 7, 7:30 ಇರ್ಬೋದು time morning. So yes, good news ಬರ್ತಾ ಇದೆ, ಸೆಲೆಬ್ರೇಷನ್ ಬರ್ತಾ ಇದೆ. ಸೊ ಗ್ರೋತ್ ಬರ್ತಾ ಇದೆ. ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ನೋಡಿ, master like parents give bitter medicine for our own cleansing and growth. ಜೀವನದ ಕೆಲವು ಕಹಿಗಳು, ಕಹಿ ಸತ್ಯಗಳು, ಕಹಿ ಅನುಭವಗಳು ನಮ್ಮ ಜೀವನದಲ್ಲಿ ನಮ್ಮ ಸೋಲ್ನ ಗ್ರೋತ್ ಮಾಡುತ್ತೆ. ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ ಅನ್ನುವಂಥದ್ದು ಇದೆ. ಸೊ ಏನ್ ನೋವಲ್ಲಿ ಇದ್ದೀರಾ ಅದನ್ನ ಫೇಸ್ ಮಾಡಿ. ಸೋಲ್ ಜರ್ನಿ ಇದೆ, ನಂಬಿ ಇದು ಅನ್ನುವಂಥದ್ದು ಇದೆ. ಹೋಮ ಮಾಡ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ. ಸ್ಯಾಡ್ನೆಸ್ ಅಂಡ್ ಗ್ಲ್ಯಾಡ್ನೆಸ್ ಇದೆ. ಸೊ ವಾಪಸ್ ಬರೋದಾದ್ರೆ ಮೊದಲು 2, 3. ಆ್ಯಕ್ಚುಲಿ ಇದನ್ನ ನೋಡೋಕ್ಕೆ ಮನ್ಸು ಬರ್ತಾ ಇಲ್ಲ. ಯಾಕೆಂದ್ರೆ ಅಲ್ಲೇನಿದೆ ಅಂತ ನನಗೆ ಮೆಸೇಜ್ ಬಂದ್ಬಿಟ್ಟಿದೆ. ಇರ್ಲಿ, ಮಾಡುವ. ಮೊದಲನೇದು ಫ್ರೀ will ಅಂತ ಇದೆ. So give your free will to Baba and not your described script ಅಂತ ಇದೆ. ನಿಮ್ಗೇನ್ ಬೇಕು ಅಥವಾ ನಿಮ್ಮ ಲೈಫ್ ಹೇಗಿರ್ಬೇಕು ಅಥವಾ ನಿಮ್ಮ ಚಿತ್ರಕಥೆಯನ್ನ ಕೊಡಬೇಡಿ. ಸೊ ಅವರು ಹೇಗೆ ಹೇಳ್ತಾರೋ ಹಾಗೆ ಅಂಥ ಚಿತ್ರಕಥೆಯನ್ನ ಕೊಡಿ. ನಿಮ್ಮ ಚಕ್ರಗಳನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನಿಮ್ಮ ಚಕ್ರ ನಾಟ್ಸ್ ಆಗಿದೆ ಅಂದ್ರೆ ಫ್ರೀ ಮಾಡಿ. ನಿಮ್ಮ ಚಕ್ರಗಳನ್ನೆಲ್ಲ ಫ್ರೀ ಮಾಡಿಕೊಂಡು ಆಕ್ಟಿವೇಟ್ ಮಾಡ್ಕೊಳ್ಳಿ. ಈ ಕಾರ್ಡ್ ಬಂದ್ರೆ ಫ್ರೀ will ಅಂದ್ರೆ ನಿಮ್ಗೆ ತುಂಬಾ ಬಂಧನಗಳಿದೆ, ಆ ಬಂಧನಗಳನ್ನೆಲ್ಲ ತಕ್ಕೊಳ್ಳಿ ಅನ್ನುವಂಥದ್ದು, ಲೈಕ್ ಬ್ಲ್ಯಾಕ್ ಮ್ಯಾಜಿಕ್ ಥರ. ಓಕೆ, ಸೊ ರಿಮೂವ್ ಮಾಡ್ಕೊಳ್ಳಿ ಅಂತ. ಸೊ ಏಂಜಲ್ಸ್ನೆಲ್ಲ ಫ್ರೀ ಮಾಡಿ ಅನ್ನುವಂಥ ರೀತಿಲಿ ಇದೆ. ಜೊತೆಗೆ ನೀವು "You are same as me" ಅಂತ ಹೇಳ್ತಾ ಇದ್ದಾರೆ. I am closest to those who have empty pocket, hungry stomach and broken heart.
ಓಕೆ, ಸೊ ಬ್ರೋಕನ್ ಹಾರ್ಟ್ ಯಾರ್ದಿದೆ, ಸೊ ಅವ್ರ ಜೊತೆ ಬಾಬಾ ಇರ್ತಾರಂತೆ. ಸೊ ನಿಮ್ಮ ಹಾಗೇನೆ ನಾನು ಅಂತ ಹೇಳ್ತಾ ಇದ್ದಾರೆ. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಡಿಟ್ಯಾಚ್ಮೆಂಟ್ ಅಂಡ್ ಟ್ರಸ್ಟ್ ಅಂತ ಇದೆ. Be detached from people and situation. Detachment does not mean you to run away from the people and situation. Let this no longer control you. Third party situation ಇಂದ ದೂರ ಇರಿ. ಜೊತೆಗೆ ಯಾರು ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಅವಕಾಶನ ಮಾಡಿಕೊಡ್ಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಚಕ್ರನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಆಗಲೇ ಹೇಳಿದೆ, chakra balance is most important ಸದ್ಯಕ್ಕೆ. ಅದನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಧ್ಯಾನ ಮಾಡ್ಕೊಳ್ಳಿ, ಎನರ್ಜೀಸ್ನ ಕಟ್ ಮಾಡ್ಕೊಳ್ಳಿ. ಟ್ರ್ಯಾಪಿಂಗ್ ಎನರ್ಜಿಲಿ ಇದ್ದೀರಾ, ಆ ಎನರ್ಜಿನ ಕಟ್ ಮಾಡ್ಕೊಳ್ಳಿ. ನಿಮ್ಮ ಮೈಂಡ್, ನಿಮ್ಮ ಹಾರ್ಟ್, ಸೋಲ್ ಎಲ್ಲವೂ ಕೂಡ ಕ್ಲಿಯರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಟ್ರಸ್ಟ್, ಶ್ರದ್ಧಾ ಸಬೂರಿ ಅಂತ ಹೇಳ್ತಾ ಇದ್ದಾರೆ. Be patient even though you don't have the answer, wait and trust ಅಂತ ಇದೆ. ನಿಮ್ಮ ಯಾವ ಪ್ರಶ್ನೆಗೂ ಉತ್ತರ ಸಿಕ್ಕಿಲ್ಲ, ಏನೂ ಅರ್ಥ ಆಗ್ತಾ ಇಲ್ಲ, ನನಗೆ ಯಾವ ಥರ್ಡ್ ಪಾರ್ಟಿನೂ ಇಲ್ಲ, ನನಗೆ ಯಾರು ಸಮಸ್ಯೆನೇ ಮಾಡ್ತಾ ಇಲ್ಲ ಅಂದರೂ ಕೂಡ ಯೋಚನೆನ ಮಾಡಬೇಡಿ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಉತ್ತರ ಇದೆ. ಸ್ವಲ್ಪ ಕಾಯಿರಿ ಅಂತ ಹೇಳ್ತಾ ಇದ್ದಾರೆ. ಕಾಯುವಿಕೆ, ವೆಯ್ಟ್ ಅಂಡ್ ವಾಚ್ ಅನ್ನುವಂಥ ರೀತಿಲಿ ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಕಟ್ ಕ್ಲಿಯರ್ ಕ್ಯಾನ್ಸಲ್ ಅಂತ ಇದೆ. So cut, clear and cleanse all the memories and upsets of the past ಅಂತ ಇದ್ರೆ 3 C's ಇದು ಮೋಸ್ಟ್ ಇಂಪಾರ್ಟೆಂಟ್. ದಿನಕ್ಕೆ ಒಂದ್ಸತಿ ಆದರೂ ನಾನು ಮಾಡ್ತಾ ಇರ್ತೀನಿ, ನೀವು ಮಾಡಿ. Cut, clear, cancel. So ಬೆಳೆದಿದ್ದೆಲ್ಲ automatically ಅಲ್ಲೇ ಡಿಲೀಟ್ ಆಗ್ತಾ ಇರಬೇಕು, ಇಲ್ಲಾಂದರೆ ಸ್ಟೋರೇಜ್ ಪ್ರಾಬ್ಲಮ್ ಆದಂಗೆ ನಮ್ಮ ಬಾಡಿ, ಮೈಂಡ್, ಸೋಲಲ್ಲೂ ಸ್ಟೋರೇಜ್ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಎಲ್ಲ ಮೆಮೊರೀಸ್ನು ಕಟ್ ಆಫ್ ಮಾಡಿ ಅನ್ನುವಂಥದ್ದು ಇದೆ. ಸೊ ಸರೆಂಡರ್, ಫುಲ್ಲಿ ಸರೆಂಡರ್ ಮಾಡಿ ಬಾಬಾರ ಪಾದಕ್ಕೆ ಅಥವಾ ನಿಮ್ಮ ಗುರುಗಳ ಪಾದಾರವಿಂದಕ್ಕೆ ಕೃಷ್ಣ ಅರ್ಪಣ ಮಸ್ತು ಅಂತ ಸರೆಂಡರ್ ಮಾಡಿ. Gracefully surrender to your masters and angels and let them deal the current situation. ಸದ್ಯದ ಪರಿಸ್ಥಿತಿ ಅಳತೆ ಮೀರಿ ಹೋಗಿದೆ ಅಥವಾ ನಿಮ್ಮ ಕೈ ಮೀರಿ ಹೋಗಿದೆ, ನೀವು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ ಅಂದರೆ ಅವರಿಗೆ ಸರೆಂಡರ್ ಮಾಡಿ. ಅವರು ನಿಮ್ಮ ಜೀವನದಲ್ಲಿ ನಿಮಗೆ ಸರಿಯಾದ ದಾರಿನ ತೋರಿಸ್ತಾರೆ, ಅವರು ಈ ಪರಿಸ್ಥಿತಿನ ನಿಭಾಯಿಸ್ತಾರೆ ಅಂತ ಇದೆ. ಇಲ್ಲೊಂದು ಶುರುವಿಂದನೂ ಅದೇ ಇತ್ತು, ಎಂಡಲ್ಲೂ ಅದೇ ಇದೆ. ಸೊ ಶುರು ಎಂಡು ಅವ್ರು ತಗೊಳ್ತಾರೆ, ಮಧ್ಯದಲ್ಲಿ ನೀವೇನು ಆಟ ಆಡ್ತಾ ಇದ್ದೀರಾ ಆ ಆಟದಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಗುರುರಾಯರ ಆಶೀರ್ವಾದ ನಿಮ್ಮ ಜೊತೆ ಯಾವಾಗಲೂ ಇರಲಿ. ಸೊ ರಾಘವೇಂದ್ರರು ಮತ್ತು ಸುದರ್ಶನರ ಆಶೀರ್ವಾದ ಇರಲಿ. ಸೊ ನಾನು ನನ್ನ ತಮ್ಮನಿಗೆ ಹುಷಾರಿಲ್ಲ ಅಂತ ತರಿಸ್ದೆ, ಬಟ್ ರಾಯರ ಆಶೀರ್ವಾದ ಮಾಡೋಕ್ಕಿಂತ ಮುಂಚೆನೇ ಹೊರಟ. ಇರಲಿ, ನಿಮ್ಮೆಲ್ಲರ ಆಶೀರ್ವಾದದಿಂದ ಅವನು ಮುಕ್ತಿಧಾಮಕ್ಕೆ ಹೋಗ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಗುರು ರಾಯರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವೃತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಸೊ ವಾಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸೊ ಎಲ್ಲರೂ ಹಣೆ ಮೇಲೆ ವಿಭೂತಿನೋ ಅಥವಾ ಕುಂಕುಮನೋ ಇಡೋದನ್ನ ಮರಿಬೇಡಿ. ಸೊ ಕುಂಕುಮ ಇಡೋದ್ರಿಂದ ನಿಮ್ಮ ಥರ್ಡ್ I ಚಕ್ರ ಆಕ್ಟಿವೇಟ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಎಲ್ಲರೂ ದಯವಿಟ್ಟು 12HZ ಅಂತ ಬರ್ಕೊಳ್ಳಿ, 1617 ಅಂತ ಬರ್ಕೊಳ್ಳಿ. ಸದ್ಯಕ್ಕೆ ಪರಿಸ್ಥಿತಿ ಸರಿ ಇಲ್ಲ. ಈ ಹುಣ್ಣಿಮೆ ಗ್ರಹಣದಿಂದ ಸೊ ಯುಗಾದಿ ಅಮಾವಾಸ್ಯೆ ಕಳೆಯೋವರೆಗೂ take care of your health, wealth. So ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ವಾಗ್ದೇವಿ ಕುಟುಂಬ, ವಸುದೈವಕ ಕುಟುಂಬ ಯಾವಾಗಲೂ ಚೆನ್ನಾಗಿರಲಿ. ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಗುರುಗಳು ಹೀಗೆ ನಿರಂತರವಾಗಿ ನೆಲೆ ನಿಂತಿರಲಿ ಅಂತ ಆಶಿಸ್ತೀನಿ. ನಮಸ್ತೆ. ನಗೋದನ್ನ ಮರಿಬೇಡಿ.